ನಮಸ್ತೆ, mirror Kannadaಗೆ ಸ್ವಾಗತ. ನಾನು darshan aradhya. ನಾವು ಬದುಕಿ ಮುಂದಿನ ಪೀಳಿಗೆಯನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡೋದು, ಮುಂದಿನ ಪೀಳಿಗೆಗೂ ಸಹ ನಮಗಿರುವಂತಹ ಸಂಪನ್ಮೂಲಗಳನ್ನು ಉಳಿಸಿ ಹೋಗೋದನ್ನ ಸುಸ್ಥಿರ ಅಭಿವೃದ್ಧಿ ಅಂತ ಕರೀತಾರೆ. ಇದಕ್ಕೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತಲೂ ಕೂಡ ಕರೀತಾರೆ. ಈ ಒಂದು ಸುಸ್ಥಿರ ಅಭಿವೃದ್ಧಿ ಅಂತಂದ್ರೆ ಒಂದು ನೆಕ್ಸ್ಟ್ ಮುಂದಿನ ಪೀಳಿಗೆ ಒಳ್ಳೆಯದನ್ನು ಬಯಸುವಂತಹ ಒಂದು ಆಶಯವನ್ನು ಇಟ್ಟುಕೊಂಡು ತಯಾರಾಗಿರುವಂತಹ ಸಿನಿಮಾ kottalawadi ಅಂತ. ನಿಮಗೆಲ್ರಿಗೂ ಗೊತ್ತೇ ಇದೆ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಅವರು ಮೊಟ್ಟ ಮೊದಲನೆಯದಾಗಿ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಸಿನಿಮಾ ಹೇಗಿರ್ಬೋದು, ಅವ್ರು ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದರಿಂದ ಹೇಗಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ನಾನು ಆ ಸಿನಿಮಾವನ್ನು ನೋಡ್ಕೊಂಡು ಬಂದೆ. ಆ ಸಿನಿಮಾ ನೋಡಿದಾಗ ನನಗೆ ಪ್ರಾಮಾಣಿಕವಾಗಿ ಏನನ್ನಿಸ್ತು ಅನ್ನೋದನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ಪಾತ್ರ ಪೋಷಣೆಯನ್ನು ಮಾಡಿದ್ದಾರೆ ಅಂತಂದರೆ, ಈ ಸಿನಿಮಾದ ಹೀರೋ ಯಾರು ಅಂದರೆ ಈ ಸಿನಿಮಾದ ಕಥೆ ಮತ್ತು ಕಥೆಯಲ್ಲಿ ಬರುವಂಥ ಎಲ್ಲ ಪಾತ್ರಗಳು. ಆ ಪಾತ್ರಗಳಲ್ಲಿ ಬಹಳ ಮುಖ್ಯವಾದ ಪಾತ್ರ ಒಂದು ವಿಲನ್ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರನ್ನು ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಮಾಡಿದ್ದಾರೆ. ದೇಶಪಾಂಡೆ ಅವರು ನಿಮಗೆ ಗೊತ್ತು, ನಾನು ಈ ಟ್ರೈಲರ್ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳಿದೆ, ರಂಗಾಯಣ ರಘು, ಅಚ್ಯುತ್ ಕುಮಾರ್ ಅವರನ್ನು ಬಿಟ್ಟರೆ ಅವರ ಸಾಲಿನಲ್ಲಿ ಬರುವಂತಹ ಒಬ್ಬ ಅದ್ಭುತವಾದ ನಟ ಗೋಪಾಲ್ ಕೃಷ್ಣ ದೇಶಪಾಂಡೆ ಅಂತ. ನನ್ನ ಆ ಒಂದು ಭರವಸೆಯನ್ನು ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಹುಸಿಗೊಳಿಸಿಲ್ಲ. ದೇಶಪಾಂಡೆ ಅವರು ಬಹಳ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ ಕೂಡ ಹಾಗೆ ಇದೆ. ಆ ಕ್ಯಾರೆಕ್ಟರ್ಗೆ ಸರಿಯಾಗಿ ದೇಶಪಾಂಡೆ ಅವರು ಕೆಲಸವನ್ನು ಮಾಡಿದ್ದಾರೆ. ದೇಶಪಾಂಡೆ ಅವರೇ ಈ ಸಿನಿಮಾದ ಹೀರೋ ಅನ್ನುವಷ್ಟರ ಮಟ್ಟಿಗೆ ದೇಶಪಾಂಡೆ ಅವ್ರ ಜೊತೆ ಆಡಿಯನ್ಸ್ ಕನೆಕ್ಟ್ ಆಗ್ತಾರೆ. ಆ ಮಟ್ಟದ ಒಂದು ಪರ್ಫಾರ್ಮೆನ್ಸ್, ಚಿಂದಿ ಚಿತ್ರವನ್ನು ಮಾಡಿದ್ದಾರೆ ದೇಶಪಾಂಡೆ ಅವರು. ಅವರೇ ಈ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ಮೊದಲನೇದಾಗಿ ಈ ಸಿನಿಮಾದ ಒನ್ಲೈನರ್ಗೆ ಬಂದರೆ, ಈ ಸಿನಿಮಾದ ಕಥೆ ಏನಪ್ಪಾ ಅಂತಂದರೆ, ಒಂದು ಹಳ್ಳಿ, kottalawadi ಎನ್ನುವಂತಹ ಒಂದು ಹಳ್ಳಿ. ಈ ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿ, ಅಂದರೆ ದುರಾಸೆಗೆ ಬಿದ್ದಂತಹ ಒಬ್ಬ ವ್ಯಕ್ತಿ ಇಡೀ ಹಳ್ಳಿ ಜನರಿಂದ ಮ್ಯಾನಿಪುಲೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೆ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತಂದರೆ, ಆ ಹಳ್ಳಿಯಲ್ಲಿ ಸಿಗುವಂತಹ ಒಂದು ಸಂಪನ್ಮೂಲ ಮರಳು ಮಾಫಿಯಾವನ್ನು ಮಾಡಬೇಕು, ಹಣ ಗಳಿಸ್ಬೇಕು, ಅಧಿಕಾರವನ್ನು ಗಳಿಸ್ಬೇಕು ಅನ್ನುವಂಥ ಉದ್ದೇಶಕ್ಕೆ ಇಡೀ ಹಳ್ಳಿ ಜನರನ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಹಳ್ಳಿಯ ಜನ ಮ್ಯಾನಿಪುಲೇಟ್ ಆಗ್ತಾರಾ? ಮ್ಯಾನಿಪುಲೇಟ್ ಆಗುವಂಥ ಹಳ್ಳಿ ಜನವನ್ನು ಬದಲಾಯಿಸಲಿಕ್ಕೆ ಹೀರೋ ಕೈಲಿ ಸಾಧ್ಯ ಆಗತ್ತಾ? ಜೊತೆಗೆ ಅಲ್ಲಿ ಬರುವಂತಹ ವ್ಯವಸ್ಥೆ, ರಾಜಕೀಯ ಮತ್ತು ಸರ್ಕಾರ, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಇವರೆಲ್ಲ ಅಲ್ಲಿ ಏನನ್ನ ಮಾಡ್ತಾರೆ ಅನ್ನುವಂಥದ್ದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಕತೆಗೆ ತುಂಬ ಚೆನ್ನಾಗೊಂದು ಶುಗರ್ ಕೋಟಿಂಗ್ ಮಾಡಿರೋದು ಅಲ್ಲಿನ ರಾಜಕೀಯ. ಈ ಹಳ್ಳಿಯಲ್ಲಿರುವಂತಹ ರಾಜಕೀಯಗಳು ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ, ಗೊತ್ತಿಲ್ಲ ನನಗೆ ಇದನ್ನು ಪ್ರೊಡ್ಯೂಸರ್ ಮಾಡಿದ್ರು ಅಥವಾ ಡೈರೆಕ್ಟರು ಮಾಡಿದ್ರೋ ಗೊತ್ತಿಲ್ಲ, ಬಹಳ ಚೆನ್ನಾಗಿ ಕೋಟ್ ಮಾಡಿದ್ದಾರೆ ಮತ್ತೆ ಅದನ್ನು ತುಂಬ ಚೆನ್ನಾಗಿ ಅಡ್ರೆಸ್ ಮಾಡಿದ್ದಾರೆ. ಹೇಗೆ ಅಂತ ಅಂದರೆ, ಹಳ್ಳಿಯಲ್ಲಿ ರಾಜಕೀಯ ಹೇಗೆ ನಡೆಯುತ್ತೆ, ಅಲ್ಲಿ ಜನರನ್ನ ಹೇಗೆ ಬಳಸ್ಕೊಳ್ತಾರೆ, ರಾಜಕೀಯಕ್ಕೆ ಅಲ್ಲಿರುವಂತಹ ಹಣ ಮತ್ತು ಅಲ್ಲಿರುವಂತಹ ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಬಹಳ ಚೆನ್ನಾಗಿ ಇದರಲ್ಲಿ ಬಳಸ್ಕೊಂಡಿದ್ದಾರೆ. ಏನಪ್ಪ ಇಡೀ ಕತೆ ಹೇಳ್ಬಿಟ್ಟೆ ಅಂತ ಕೇಳ್ಬಿಡಿ, ಈ ಕಥೆಯನ್ನ ಬುಕ್ ಮೈ ಶೋ ಅಲ್ಲಿ ಸಿನಿಮಾದವರೇ ಹೇಳಿದ್ದಾರೆ ಇಷ್ಟನ್ನು. ಅಷ್ಟಕ್ಕೆ ಅದಕ್ಕೋಸ್ಕರ ನಾನು ನಿಮಗೆ ಅಷ್ಟನ್ನ ಹೇಳಿದ್ದೀನಿ. ಉಳಿದಿರೋ ಕಥೆಯನ್ನ ನೀವು ಹೋಗಿ ಸಿನಿಮಾದಲ್ಲಿ ನೋಡಿ. ನಾನು ಆ ಸಿನಿಮಾದ ಕೆಲವು ನನಗಿಷ್ಟ ಆದ ಪಾಯಿಂಟ್ಸ್ಗಳನ್ನ ಹೇಳ್ತೀನಿ, ಇಷ್ಟ ಆಗದೆ ಇರೋದನ್ನು ಹೇಳ್ತೀನಿ. ಸೊ ಮೊದಲನೇದಾಗಿ ನನಗಿಷ್ಟ ಆಗಿದ್ದು ಆ್ಯಕ್ಟರ್ಗಳು. ಎಲ್ಲ ಆ್ಯಕ್ಟರ್ಸ್ನು ಸಹ ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ, ತುಂಬ ಒಳ್ಳೊಳ್ಳೆ ಆ್ಯಕ್ಟರ್ಗಳನ್ನ ತಗೊಂಡಿದ್ದಾರೆ. ಪೃಥ್ವಿ ಅಂಬರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಹಳ್ಳಿ ಹುಡುಗನ ಪಾತ್ರವನ್ನು ಅವರು ಪ್ರಾಮಾಣಿಕವಾಗಿ ನಿಭಾಯಿಸಿದ್ದಾರೆ. ಆದರೆ ನನಗೆ ಅದರಲ್ಲಿ ಒಂದು ಕೊರತೆ ಏನು ಕಾಣಿಸ್ತು ಅಂದರೆ, ಪೃಥ್ವಿ ಅಂಬರ್ ಅವರು ಆ್ಯಕ್ಷನ್ ಸೀನ್ಗಳಲ್ಲಿ ಇನ್ನೊಂದು ಸ್ವಲ್ಪ ಲೀಲಾಜಾಲವಾಗಿ ಮಾಡಬಹುದಿತ್ತೇನೋ ಅಂತ ಅನ್ನಿಸ್ತು. ಬಿಟ್ಟರೆ ಉಳಿದಂತೆ ಪೃಥ್ವಿ ಅಂಬರ್ ಅವರು ಬಹಳ ಚೆನ್ನಾಗಿ ಹಳ್ಳಿಯ ಹುಡುಗನ ಪಾತ್ರವನ್ನು ನಿಭಾಯಿಸಿದ್ದಾರೆ. ಎಲ್ರಿಗೂ ಬರಲ್ಲ ಆ ರೀತಿಯ ಭಾಷೆ, ಹೊಸ ಭಾಷೆಯನ್ನು ಅಡಾಪ್ಟ್ ಮಾಡಿಕೊಂಡು ಹಳ್ಳಿ ಹುಡುಗನ ಕ್ಯಾರೆಕ್ಟರ್ ನಿಭಾಯಿಸಲಿಕ್ಕೆ ದೊಡ್ಡ ದೊಡ್ಡವರೇ ಕೆಲವು ಸಲ ಸೈಕಲ್ ಹೊಡೆದಿರೋದನ್ನು ನಾವು ನೋಡಿದ್ದೀವಿ. ಆದರೆ ಪೃಥ್ವಿ ಅಂಬರ್ ಅವರು ಅದನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ ಹೀರೋಯಿನ್ ಕಾವ್ಯ ಶೈವ ಅವರು ಕೂಡ ಬಹಳ ಚೆನ್ನಾಗಿ ಹಳ್ಳಿ ಹುಡುಗಿಯ ಪಾತ್ರದಲ್ಲಿ ಅವರಿಗೆ ಸಿಕ್ಕಂತಹ ಒಂದು ಸ್ಕ್ರೀನ್ ಟೈಮನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಇನ್ನು ಗೋಪಾಲಕೃಷ್ಣ ಅವ್ರ ಬಗ್ಗೆ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ರಾಜೇಶ್ ನಟರಂಗ ಅಂತವರು, ಅವರು ಒಬ್ಬ ಪೊಲೀಸ್ ಅಧಿಕಾರಿಯ ಕ್ಯಾರೆಕ್ಟರ್ನ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಉಳಿದಂತೆ ಹಳ್ಳಿಯಲ್ಲಿ ಬರುವ ಎಲ್ಲ ಪಾತ್ರಗಳಿಗೂ ಪಾತ್ರ ಪೋಷಣೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಇಲ್ಲಿ ಎಲ್ಲಿ ಗೆದ್ದಿದ್ದಾರೆ ಅಂತ ಅಂದರೆ ಪಾತ್ರ ಪೋಷಣೆಯಲ್ಲಿ ಗೆದ್ದಿದ್ದಾರೆ ಡೈರೆಕ್ಟರು. ಜೊತೆಗೆ ಕಥೆಯನ್ನು ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಒಳ್ಳೆಯ ಒಂದು ಡೈಲಾಗ್ಸನ್ನು ಬರೆದಿದ್ದಾರೆ. ಡೈಲಾಗ್ ರೈಟರು ರಘು ನಿಡುವಳ್ಳಿ ಅವರು ತುಂಬ ಚೆನ್ನಾಗಿ, ನಾನು ರಘು ನಿಡುವಳ್ಳಿ ಅವರು ಬರೆದಿದ್ದಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಡೈಲಾಗ್ಸನ್ನು ಕೇಳಿದ ನಂತರದಲ್ಲಿ ನಾನು ಯಾರಪ್ಪ ಇಷ್ಟು ಚೆನ್ನಾಗಿ ಹಳ್ಳಿ ಭಾಷೆಯನ್ನು ಇಷ್ಟೊಂದು ಸಮರ್ಥವಾಗಿ ಬಳಸ್ಕೊಂಡಿರೋರು, ಇಷ್ಟು ಒಳ್ಳೆಯ ಡೈಲಾಗ್ಗಳನ್ನ ಬರೆದಿರೋರು ಅಂತ ಹೇಳಿ ನೋಡಿದಾಗ ನನಗೆ ಗೊತ್ತಾಗಿದ್ದು ರಘು ನಿಡುವಳ್ಳಿ ಅಂತ. ಅವ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಬಹಳ ಖುಷಿಯಾಯಿತು ಡೈಲಾಗ್ಗಳನ್ನು ಕೇಳಿ ಸರ್. ಮತ್ತೆ ಇಲ್ಲಿ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ನನಗೆ ಮ್ಯೂಸಿಕ್ ತುಂಬ ವಾವ್ ಅನಿಸ್ಲಿಲ್ಲ, ಅಂದರೆ ಹಾಡುಗಳು ತುಂಬ ವಾವ್ ಅನ್ನಿಸ್ಲಿಲ್ಲ. ಬಟ್ ಓಕೆ, ಹಂಗಂತ ಏನು ಕಳಪೆಯ ಮ್ಯೂಸಿಕ್ ಕೆಲಸವನ್ನು ಸಹ ಅವ್ರು ಮಾಡಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಬಾರ್ದು. ಪರ್ಸ್ನಲಿ ನನ್ಗನ್ಸಿದ್ದು ಏನಂತ ಅಂದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಬಹುದಿತ್ತು ಮ್ಯೂಸಿಕ್ಕನ್ನು. ಯಾವ್ದಾದ್ರು ಒಂದು ಸಾಂಗ್ ಆದರೂ ಪರ್ಮನೆಂಟಾಗಿ ನೆನಪಲ್ಲಿ ಉಳಿಯುವಂತಹ ಒಂದು ಸಾಂಗನ್ನು ಮಾಡಬಹುದಿತ್ತೇನೋ ಅಂತ ಅನ್ನಿಸ್ತು. ಬಟ್ ಅವರು ಅವರ ಪ್ರಯತ್ನವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಆ ಬ್ಯಾಕ್ಗ್ರೌಂಡ್ ಸ್ಕೋರ್ ನಿಮಗೆ ಸಿನಿಮಾವನ್ನು ನೋಡ್ಕೊಂಡು ಬಂದ ನಂತರವೂ ಕೂಡ ಅದು ಮನಸ್ಸಲ್ಲಿ ಓಡ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಸ್ಕೋರನ್ನು ಕೊಟ್ಟಿದ್ದಾರೆ. ಇನ್ನು ಪ್ರೊಡ್ಯೂಸರ್ ಕೆಲಸಕ್ಕೆ ಬಂದು ನೋಡೋದಾದ್ರೆ ನಿಜವಾಗ್ಲೂ ಕೂಡ ಪುಷ್ಪ ಅರುಣ್ ಕುಮಾರ್ ಅವರು ಸಿನಿಮಾಗೆ ಏನು ಬೇಕೋ ಅದೆಲ್ಲದನ್ನೂ ಕೊಟ್ಟಿದ್ದಾರೆ, ಅದರಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಆದರೆ ಸಿನಿಮಾದಲ್ಲಿ ನಾನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬಹುದಿತ್ತು ಅನ್ನುವಂಥ ಅಂಶಗಳನ್ನು ಯಾವುದನ್ನು ಹೇಳ್ತೀನಿ ಅಂತಂದರೆ, ಮೊದಲನೇದಾಗಿ ಅಲ್ಲಲ್ಲಿ ಸ್ವಲ್ಪ ಸಿನಿಮಾ ಅದರ ಗುರಿಯತ್ತ ಹೋಗ್ತಾ ಇದ್ದಂಥ ಸಿನಿಮಾ ಸ್ವಲ್ಪ ಡೈವರ್ಟ್ ಆಗುತ್ತೆ. ಆ ಡೈವರ್ಷನ್ಗೆ ನಾನು ಕಾಯ್ತಾ ಇದ್ದೆ ದಟ್ ಅದಕ್ಕೊಂದು ಒಳ್ಳೆ ಜಸ್ಟಿಫಿಕೇಶನ್ ಸಿಗುತ್ತೇನೋ ಅಂತ. ಅದನ್ನು ಕೊಡುವಲ್ಲಿ ಎಲ್ಲೋ ಒಂದು ಸ್ವಲ್ಪ ಅವರು ಮಿಸ್ ಮಾಡಿದ್ದಾರೆ ಅಂತ ನನಗನ್ನಿಸ್ತು. ಇದು ನನ್ನ ಅಭಿಪ್ರಾಯ. ಅಷ್ಟು ಬಿಟ್ಟರೆ ಆ ಡೈವರ್ಷನ್ಸನ್ನು ಬಿಟ್ಟರೆ ಹಂಗಂತೇಳಿ ತುಂಬ ಬೋರ್ ಹೊಡ್ಸುತ್ತೆ ಅಂತಲ್ಲ, ಎಲ್ಲೂ ಬೋರ್ ಹೊಡ್ಸೋದಿಲ್ಲ. ಫಸ್ಟ್ ಹಾಫಲ್ಲಿ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಥೆಯನ್ನು ಹಿಡಿದಿಡಬಹುದಿತ್ತು ಅಂತ ಅನ್ನಿಸ್ತು. ಇನ್ನು ಸೆಕೆಂಡ್ ಹಾಫಲ್ಲಂತೂ ಗೋಪಾಲ್ ಕೃಷ್ಣ ಅವರು ಇಡೀ ಸಿನಿಮಾದ ಕಥೆಯನ್ನು ಬಾಚಿ ತಬ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿ ಹೋಗಿದೆ. ಸೊ ಇಡೀ ಒಂದು ಹಳ್ಳಿ ಒಂದು ಕಥೆಗೆ ಹೇಗೆ ರೆಸ್ಪಾಂಡ್ ಮಾಡುತ್ತೆ, ಅದು ಒಂದೊಂದು ಕ್ಯಾರೆಕ್ಟರ್ಗಳು ಸಹ ಅಲ್ಲಿ ಏನೇನು ಪಾತ್ರವನ್ನು ವಹಿಸುತ್ತೆ ಅನ್ನೋದನ್ನ ನೀವು ಹೋಗಿ ಆ ಸಿನಿಮಾವನ್ನು ನೋಡಿದ ನಂತರದಲ್ಲಿ ಗೊತ್ತಾಗುತ್ತೆ. ಮತ್ತೊಂದು ವಿಷಯ ಅಂದ್ರೆ ಸ್ಕ್ರೀನ್ ಪ್ಲೇಯನ್ನು ಬಹಳ ಹೊಸತನದಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಪ್ರಯತ್ನ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಅದನ್ನ ನೀವು ಕ್ರಿಟಿಸೈಸ್ ಮಾಡಬಹುದು, ಅಂದ್ರೆ ಈ ಪ್ರಯತ್ನದಲ್ಲಿ ಅವರು ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸಿ ಎಲ್ಲೆಲ್ಲೋ ಕರ್ಕೊಂಡೋಗಿ ಬರ್ತಾರೆ ಅಂತ. ಬಟ್ ಇದೊಂದು ನವಿರಾದಂತಹ ಒಂದು ಹೊಸ ಪ್ರಯತ್ನವನ್ನ ಅವ್ರು ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ನೀವು ಇಡೀ ಫ್ಯಾಮಿಲಿಯ ಜೊತೆ ಕೂತ್ ನೋಡುವಂತಹ ಒಂದು ಸಿನಿಮಾ ಅಪರೂಪಕ್ಕೆ ಬಂದಿದೆ. ಕನ್ನಡದಲ್ಲಿ ಈಗ ಒಳ್ಳೆ ಸಿನಿಮಾಗಳಿಲ್ಲ ಅಂತ ಇಡೀ ವರ್ಷ ನಾವು ಕೊರಗಿದೀವಿ. ಈಗ ಸು ಫ್ರಮ್ ಸೋ ಇರಬಹುದು, ಈ ಸಿನಿಮಾ ಇರಬಹುದು, ಇದೆಲ್ಲದೂ ಕೂಡ ಬಹಳ ಒಳ್ಳೆಯ ಒಂದು ಬೆಳವಣಿಗೆಯನ್ನು ತಂದುಕೊಟ್ಟಿದೆ. ನಿಜವಾಗ್ಲೂ ನನಗೊಂದು ಈ ವರ್ಷ ಪರವಾಗಿಲ್ಲ, ಇಲ್ಲಿಂದ ಈ ಕಡೆ ನಾವು ಸೆಕೆಂಡ್ ಹಾಫಲ್ಲಾದರೂ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ನೋಡ್ತೀವಿ ಅನ್ನುವಂಥ ಭರವಸೆ ಮೂಡ್ತು. ಸೊ ನೀವು ಇಡೀ ಫ್ಯಾಮಿಲಿ ಜೊತೆ ಕೂತು ಒಂದ್ಸಲ ನೋಡ್ಲಿಕ್ಕಂತೂ ತುಂಬ ಮನರಂಜನೆ ಮತ್ತು ನೀವು ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ ಅಂತಹ ಒಂದು ಸಿನಿಮಾ kottalawadi. ಪುಷ್ಪ ಅರುಣ್ ಕುಮಾರ್ ಅವರು ಗೆದ್ದಿದಾರ ಸೋತಿದಾರ ಅಂತ ನೋಡಿದ್ರೆ ಈ ಒಂದು ಪ್ರಯತ್ನದಲ್ಲಿ ಖಂಡಿತವಾಗ್ಲೂ ಕೂಡ ಅವರು ಗೆದ್ದಿದ್ದಾರೆ ಅಂತ ಹೇಳ್ಬಹುದು. ನೀವು ಕೂಡ ಒಂದು ಸಲ ಸಮಯವನ್ನ ಮಾಡಿಕೊಂಡು ಈ ಸಿನಿಮಾವನ್ನ ನೋಡಿ. ಈ ಸಿನಿಮಾ ಒಂದ್ಸಲ ನೀವು ನಿಜವಾಗ್ಲೂ ನೋಡಿದ್ರೆ ಯಾವುದೇ ರೀತಿಯಾದ ಲಾಸ್ ಇಲ್ಲ, ಒಂದ್ಸಲ ನೋಡುವಂತಹ ಒಂದು ಸಿನಿಮಾನೇ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನಂತೂ ಸ್ಟ್ರಾಂಗ್ ಆಗಿ ಹೇಳ್ತೀನಿ. ನಮಸ್ಕಾರ.